ಬಾಗಲಕೋಟೆಯಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಮಲಗೌಡ್ ಆರ್ ಬಿರಾದರ್ ಅವರ ಭ್ರಷ್ಟಾಚಾರ ಮತ್ತು ನಿರ್ಲಕ್ಷ್ಯದ ವಿರುದ್ಧ ಆರ್ ಟಿ ಐ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಹೌದು, ಸೆಪ್ಟೆಂಬರ್ ಒಂಬತ್ತರಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸದಸ್ಯರೊಂದಿಗೆ ಮಾಹಿತಿ ಹಕ್ಕು ಕಾರ್ಯಕರ್ತರು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಮಲಗೌಡ್ ಆರ್ ಬಿರಾದರ್ ಅವರ ದುರ್ನಡತೆ, ಬೇಜವಾಬ್ದಾರಿತನ ಮತ್ತು ಆರ್ ಟಿ ಐ ಕೋರಿಕೆಗಳನ್ನು ಇತ್ಯರ್ಥಪಡಿಸುವಲ್ಲಿ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡುತ್ತಿರುವ ಆರೋಪದಿಂದ ಬಾಗಲಕೋಟೆಯ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕದ ವಿವಿಧ ಭಾಗಗಳಿಂದ ಬಂದಿದ್ದ ಕಾರ್ಯಕರ್ತರು ಬಿರಾದರ್ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳು ವ್ಯಾಪಕ ಭ್ರಷ್ಟಾಚಾರ ಮತ್ತು ನಿರ್ಲಕ್ಷ್ಯದಲ್ಲಿ ತೊಡಗಿದ್ದಾರೆ ಎಂದು ಆರೋಪಿಸಿದರು. ಬಾಗಲಕೋಟೆ ಉಪವಿಭಾಗದ ಕಚೇರಿಯಲ್ಲಿ ಜಮಾಯಿಸಿದ ಕಾರ್ಯಕರ್ತರು ಮಧ್ಯಾಹ್ನ ಎರಡು ಐವತ್ತೈದರವರೆಗೆ ಮೇಲ್ಮನವಿ ವಿಚಾರಣೆಗಳನ್ನು ನಿಗದಿಪಡಿಸಿದ್ದರು. ಸಂಜೆ ಐದು ಗಂಟೆಯಾದರೂ ಮಲಗೌಡ ಆರ್ ಬಿರಾದರ್ ಅಥವಾ ಮೇಲ್ಮನವಿ ಪ್ರಾಧಿಕಾರ ಸೇರಿದಂತೆ ಯಾವುದೇ ಅಧಿಕಾರಿಗಳು ಅವರನ್ನ ಭೇಟಿ ಮಾಡಿಲ್ಲ. ಅದಲ್ಲದೆ ಯಾವುದೇ ಮಾಹಿತಿಯನ್ನು ಒದಗಿಸಿಲ್ಲ. ನಾವು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಕಾಯುತ್ತಿದ್ದೇವೆ. ಕಾರ್ಯನಿರ್ವಾಹಕ ಇಂಜಿನಿಯರ್ ಮಲಗೌಡ ಆರ್ ಬಿರಾದರ್ ಮತ್ತು ಇತರೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಜರಾಗಿಲ್ಲ. ಅಲ್ಲದೆ ನಮ್ಮನ್ನ ಉದ್ದೇಶಪೂರ್ವಕವಾಗಿ ನಮ್ಮಿಂದ ತಪ್ಪಿಸಿಕೊಳ್ಳುತ್ತಿದ್ದಾರೆ ಎಂದು ಒಬ್ಬ ಕಾರ್ಯಕರ್ತರು ತಿಳಿಸಿದರು. ಇನ್ನು ಅವರ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನವು ನಮ್ಮನ್ನ ಈ ಪ್ರತಿಭಟನೆಗೆ ಒತ್ತಾಯಿಸಿದೆ ಎಂದರು. ಕಾರ್ಯಕರ್ತರು ಮಾಹಿತಿ ಹಕ್ಕು ಕಾಯ್ದೆಯು ಮಾಹಿತಿ ಅಧಿಕಾರಿಗಳಿಗೆ ಮೂವತ್ತು ದಿನಗಳೊಳಗೆ ಕೋರಿದ ಮಾಹಿತಿ ಒದಗಿಸಲು ಆದೇಶಿಸುತ್ತದೆ ಎಂದು ಒತ್ತಿ ಹೇಳಿದರು. ಇನ್ನು ಮಾಹಿತಿ ನೀಡದಿದ್ದರೆ ಮೇಲ್ಮನವಿ ಪ್ರಾಧಿಕಾರವು ನಲವತ್ತೈದು ದಿನಗಳೊಳಗೆ ಮೇಲ್ಮನವಿಯನ್ನ ಇತ್ಯರ್ಥಪಡಿಸಬೇಕು. ಅದರಲ್ಲಿ ವಿಫಲವಾದರೆ ತೊಂಬತ್ತು ದಿನಗಳೊಳಗೆ ಮಾಹಿತಿ ಆಯೋಗಕ್ಕೆ ಎರಡನೇ ಮೇಲ್ಮನವಿ ಸಲ್ಲಿಸಬಹುದು. ಆದರೆ ಬಿರಾದರ್ ಅವರ ಮೇಲ್ವಿಚಾರಣೆಯಲ್ಲಿ ಈ ನಿಯಮಗಳನ್ನು ನಿರಂತರವಾಗಿ ಉಲ್ಲಂಘಿಸಲಾಗುತ್ತಿದೆ ಎಂದು ಪ್ರತಿಭಟನಾ ನಿರತರು ಆರೋಪಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಪ್ರಕರಣಗಳು ಇನ್ನೂ ಬಾಕಿ ಇವೆ. ನಾವು ಮೇ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಕೋರಲಾದ ಮಾಹಿತಿಗಾಗಿ ಮೇಲ್ಮನವಿ ಸಲ್ಲಿಸಿದ್ದೇವೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ವಿಚಾರಣೆಯನ್ನ ನಿಗದಿಪಡಿಸಲಾಗಿದೆ. ಇದು ಸುಮಾರು ಎರಡು ವರ್ಷಗಳ ನಂತರ ಎಂದು ಮತ್ತೊಬ್ಬ ಕಾರ್ಯಕರ್ತರು ವಿವರಿಸಿದರು.
ಇನ್ನು ನಿರ್ದಿಷ್ಟ ಭ್ರಷ್ಟಾಚಾರದ ಆರೋಪಗಳನ್ನು ಸಹ ಮುಂದಿಡಲಾಗಿದೆ. ಗೊಳಬಾವಿ ಕೆರೆಯಿಂದ ಒಬ್ಬ ನಿವಾಸಿಯ ಮನೆಗೆ ಎರಡು ಕಿಲೋಮೀಟರ್ ರಸ್ತೆ ಯೋಜನೆಯು ಐವತ್ತು ಲಕ್ಷ ರೂಪಾಯಿ ಬಿಲ್ ಮಾಡಲಾಗಿದೆ. ಆದರೆ ಕೇವಲ ಏಳ್ನೂರು ಮೀಟರ್ ರಸ್ತೆ ಮಾತ್ರ ಪೂರ್ಣಗೊಂಡಿದೆ. ಇನ್ನು ಚಿಮ್ಮಡ ಗ್ರಾಮದಿಂದ ಪುಣಗುಂದ್ ರಸ್ತೆವರೆಗಿನ ಮತ್ತೊಂದು ಎರಡು ಕಿಲೋಮೀಟರ್ ರಸ್ತೆ ಯೋಜನೆಗೆ ಐವತ್ತು ಲಕ್ಷ ರೂಪಾಯಿ ಬಿಲ್ ಮಾಡಲಾಗಿದೆ. ಅದರಲ್ಲಿ ಅಪೂರ್ಣ ಅಥವಾ ಕಳಪೆ ಗುಣಮಟ್ಟದ ಕೆಲಸ ಆಗಿರುವ ಆರೋಪಗಳಿವೆ. ಇನ್ನು ಬಿರಾದರ್ ಸೇರಿದಂತೆ ಅಧಿಕಾರಿಗಳು ದಾಖಲೆಗಳನ್ನು ಉದ್ದೇಶಪೂರ್ವಕವಾಗಿ ತಡೆ ಹಿಡಿಯುತ್ತಿದ್ದಾರೆ ಎಂದು ಕಾರ್ಯಕರ್ತರು ವಾದಿಸಿದರು. ಏಕೆಂದರೆ ದಾಖಲೆಗಳ ಬಿಡುಗಡೆಯು ವ್ಯಾಪಕ ಭ್ರಷ್ಟಾಚಾರವನ್ನ ಬಯಲು ಮಾಡುತ್ತದೆ, ಜೈಲು ಶಿಕ್ಷೆಯಂತ ಕಾನೂನು ಪರಿಣಾಮಗಳಿಗೂ ಕಾರಣವಾಗಬಹುದು. ಇದಲ್ಲದೆ ಪಾರದರ್ಶಕತೆಗಾಗಿ ನಿರೀಕ್ಷೆಗೆ ತಕ್ಕಂತೆ ಮುಕ್ತ ಸಾರ್ವಜನಿಕ ವೇದಿಕೆಯಲ್ಲಿ ವಿಚಾರಣೆಗಳನ್ನು ನಡೆಸುವ ಬದಲು ಅಧಿಕಾರಿಗಳು ಕಾರ್ಯಕರ್ತರನ್ನ ಒಬ್ಬೊಬ್ಬರಾಗಿ ಕರೆದು ಖಾಸಗಿಯಾಗಿ ವಿಚಾರಣೆ ನಡೆಸುತ್ತಾರೆ ಎಂದು ಪ್ರತಿಭಟನಾ ನಿರತರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ಅವರು ಸಾಮಾನ್ಯವಾಗಿ ಒಂದು ವಾರ ಅಥವಾ ಹದಿನೈದು ದಿನಗಳ ನಂತರ ಮಾಹಿತಿ ಒದಗಿಸುವುದಾಗಿ ಹೇಳುತ್ತಾರೆ. ವರ್ಷಗಳ ಹಿಂದೆ ಕೋರಿದ ಮಾಹಿತಿಗೂ ಇದನ್ನೇ ಹೇಳುತ್ತಾರೆ. ನಾವು ಮಾಹಿತಿ ಪಡೆಯುವ ಹೊತ್ತಿಗೆ ಅದು ಉಪಯೋಗಕ್ಕೆ ಬರುವುದಿಲ್ಲ, ವಿಶೇಷವಾಗಿ ಸಮಯ ಸೀಮಿತವಾದ ವಿಷಯಗಳಿಗೆ ಎಂದು ಒಬ್ಬ ಕಾರ್ಯಕರ್ತರು ತಮ್ಮ ಅಭಿಪ್ರಾಯ ತಿಳಿಸಿದರು. ಅಡ್ವೊಕೇಟ್ ಸನದಿ ಸೇರಿದಂತೆ ಆರ್ ಟಿ ಐ ಕಾರ್ಯಕರ್ತರು ಮತ್ತು ಸಮಾಜ ಸೇವಕರು, ಕೆಆರ್ಎಸ್ ಪಕ್ಷದ ಸದಸ್ಯರನ್ನ ಒಳಗೊಂಡಿರುವ ಈ ಗುಂಪು ಮಾಧ್ಯಮಗಳು ಮತ್ತು ಉನ್ನತ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಬಿರಾದರ್ ಮತ್ತು ಅವರ ತಂಡದ ಆರೋಪಿತರ ದುರ್ನಡತೆಯನ್ನ ತನಿಖೆ ಮಾಡಲು ಮತ್ತು ಆರ್ ಟಿ ಐ ಕಾಯ್ದೆಗೆ ತಕ್ಷಣ ನ್ಯಾಯ ಮತ್ತು ಅನುಸರಣೆಯನ್ನ ಖಚಿತಪಡಿಸಿಕೊಳ್ಳಲು ಮನವಿ ಮಾಡಿಕೊಂಡಿದ್ದಾರೆ. ಈ ಪ್ರತಿಭಟನೆಯು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಜವಾಬ್ದಾರಿತನದ ಕೊರತೆಯ ಬಗ್ಗೆ ಕಾರ್ಯಕರ್ತರು ಹೆಚ್ಚುತ್ತಿರುವ ಅಸಮಾಧಾನವನ್ನ ಒತ್ತಿ ಹೇಳುತ್ತದೆ. ವರದಿ ಆಸ್ಮಾ ಕಮಲ್ನವರ್.
ಅರ್ಜಿ ಕೊಟ್ಟಿರ್ತೀವಿ, ನಮ್ಮ ಅರ್ಜಿಗಳನ್ನು ಕೂಡ ಸಾರ್ವಜನಿಕ ಪ್ರಚಾರ ಪಡಿಸ್ಬೋದು. ಇದೇನು ಭಾಳ ಸೀಕ್ರೆಟ್ ಆಗಿ ನಡೆಯುವಂಥದ್ದೇನು ಪ ದೊಡ್ಡ ದೊಡ್ಡ ಪ್ರಕರಣಗಳು
ನಾವು
ನಮ್ಮ ಆಸ್ತಿ ನಾವು ಕೇಳಕ್ಕೆ ಏನೈತಿ ಇದಕ್ಕೆ?
ಅಂಥವೇನಲ್ಲ, ಹೊಸುವಂಥ ಕೇಸ್ಗಳೇನು ಅಲ್ದಿವು. ಇವು ಸಾರ್ವಜನಿಕ ಲಭ್ಯ ಇರುವಂಥ ದಾಖಲಾತಿಗಳು ಇರ್ತಾವೆ. ಇವನನ್ನು ಭಾಳ ಇದ್ರಿಂದ ಗಂಭೀರತೆಯಿಂದ ರೂಮ್ನಲ್ಲಿ ವಿಚಾರಣೆ ನಡ್ಸಾಕತ್ತಿದ್ದು ಒಂಥರ ಹಿಂಸೆ ರೀತಿಯಿಂದ ಇರ್ತದೆ.
ನಮಗ ಅರ್ಜಿದಾರರನ್ನ ಅಷ್ಟೇ ಹೊರಗೆ ಕಳಿಸ್ತಾರ. ಅರ್ಜಿದಾರನ ಒಬ್ಬೊಬ್ಬರನ್ನ ಕರೀತಾರ. ಅವ್ರಂತ ಮುಧೋಳ್ ತಾಲೂಕಾಗ್ಲಿ, ಜಮಖಂಡಿ ತಾಲೂಕಾಗ್ಲಿ, ಮತ್ತು ಬೀಳಗಿ ತಾಲೂಕಾಗ್ಲಿ, ಬಾಲ್ಕೋಟೆ ಎಲ್ಲಾ ಅಧಿಕಾರಿಗಳು ತಾವು ಒಳಗೆ ಕೂತ್ಕೊಂಡಾಗ ಚರ್ಚೆ ಮಾಡಿ ತಾವೊಂದು ವಿಚಾರಣೆ ಮಾಡಿ ಒಂದು ಏನೋ ಒಂದು ಇದನ್ನ ಕೊಡ್ತಾರ, ಪ್ರೊಸೀಡಿಂಗ್ ಕಾಪಿ. ತಮಗೆ ಆದಂತಾದ ಪ್ರೊಸೀಡಿಂಗ್ ಬರೀತಾರ ಅವ್ರು. ಏನು ಇವತ್ತ ಮಾಹಿತಿ ಕೊಡ್ರಿ ಅನ್ನುವಂಥದ್ದಿಲ್ಲ ಅವ್ರ ಹತ್ರ. ಆ, ಒಂದ್ ವಾರ ಬಿಟ್ಟು ಕೊಡ್ರಿ, ಹದಿನೈದು ದಿನ ಕೊಡ್ರಿ ಅಂತ ಹೇಳ್ತಾರ. ಇವತ್ತು ತಗೊಂಡಿದ್ದು ಸುಮಾರು ಎರಡು ವರ್ಷ, ಮೂರನೇ ವರ್ಷಕ್ಕೆ ನಾವು ತಗೊಂಡಿದ್ದು ಇವತ್ತಿಂದ ಇವತ್ತ ಮಾಹಿತಿ ಕೊಡ್ಬೇಕಾದ್ರೆ ಅವ್ರ ಮೇಲ್ಮನೆ ಕರಿಬೇಕು, ಇಲ್ಲ ಅಂದ್ರೆ ಇವ್ರ ಮ್ಯಾಗ ಶೀಘ್ರ ಕ್ರಮ ಕಳ್ಕೊಳ್ಳಿ ಅಂತ ಮೇಲಾಧಿಕಾರಿಗಳು ಇವರು ಆ ಲೆಟರ್ನ ಮಾಡ್ಬೇಕು. ಅದನ್ನ ಬಿಟ್ಟು ಸಮಯ ವರ್ಕ್ ಮಾಡಕತ್ತಾರ.
ಕೋರ್ಟ್ ಆದೇಶ ಐತಲ್ಲ, ಮಾಹಿತಿಯನ್ನ ಕಲ್ಸೈತಲ್ಲ, ಇದು ಮಾಡ್ಬೋದು.
ಮೇಲ್ಮನೆ ಪ್ರಾಧಿಕಾರ ನಡೆಸೋದು ಮೇಲ್ಮನೆ ಪ್ರಾಧಿಕಾರ ನಡೆಸುವಂತ ಜ್ಞಾನ ಐತೆ ಅಲ್ಲೋ ಅನ್ನೋದು ಒಂದು ಪ- ಪರಿಶೀಲನೆ ಮಾಡ್ಬೇಕಾಗಿದೆ.
ತಾವು ಅಧಿಕಾರಿಗಳ ಗಮನಕ್ಕೆ ತಗೊಂಬರ್ಬೇಕು ಸಾಹೇಬ್ರೆ.
ಹಾ,
ಈಗ ತಾವು ಅಧಿಕಾರಿಗಳು ವಿಚಾರ ಮಾಡ್ಬೇಕು. ನಾವು ಮಾಹಿತಿ ಹಕ್ಕು ಹೋರಾಟಗಾರರು ತಮ್ಮ ಮುಂದೆ ಅಳಲನ್ನ ಹಿಂಗೆ ತಿಳ್ಕೊಂಡಿವಿ. ತಾವು ಅಧಿಕಾರಿಗಳು ವಿಚಾರ ಮಾಡ್ರಿ.
ಆ ಮೇಳ ಹೈಯರ್ ಅಥಾರಿಟಿ ಅಧಿಕಾರಿ ಯಾರಿಲ್ಲ.
ತಮ್ಮ ಮುಖಾಂತರ ನಾವು ಬೆಂಬಲ ಅದೀವಿ.
ಸರ್, ಇನ್ನೊಂದು ಇನ್ನೊಂದು ವಿಷಯ ಏನ್ ಹೇಳ್ಬೇಕಂದ್ರ ರೀ, ಈಗ ಅವ್ರ ಮೂರ್ ತಿಂಗಳ ಒಳಗ್ ಕರೆದು ಎಲ್ಲಾ ವಿಲೇಖ ಹಾಕ್ಬೇಕು ಇವ್ರ ಅರ್ಜಿಗಳ ಮೊದಲ. ಹಾ, ಕೇಳಿದ್ದ ಅವ್ರು ವಿಲೇಖ ಹಾಕಲ್ದ. ಈಗ ಒಂದ್ ಎರಡ್ ವರ್ಷದ್ದು ಒಂದ್ ಅರ್ಜಿ ಐತ್ರಿ, ಒಂದ್ ವರ್ಷದ ಒಂದ್ ಅರ್ಜಿ ಐತಿ, ಒಂದ್ ಒಂಬತ್ ತಿಂಗಳದ ಒಂದ್ ಅರ್ಜಿ ಐತಿ. ಈಗ ಕರೆದಾರ. ಈಗ ಬೆಳಗ್ಗೆ ನಾವು ಬಂದಿದೀವಿ ಹನ್ನೊಂದು ಗಂಟೆಗೆ ರೀ, ಹನ್ನೊಂದು ಇಪ್ಪತ್ತಕ್ಕೆ ಟೈಮಿಂಗ್ ಕೊಟ್ಟರು, ಹನ್ನೊಂದು ಗಂಟೆಗೆ ನಾವು ಬಂದಿದೀವಿ. ಬಂದ್ರು ಇಲ್ಲಿವರೆಗೆ ನಮಗ್ ಒಂದ್ ಮಾಹಿತಿ ಕೊಡಿಸಿಲ್ಲ ಅವ್ರು. ಈಗ ಮತ್ತೆ ಕರೆದ್ರೆ ಯಾಕ ಪ್ರೊಸೀಡಿಂಗ್ ಹಾಕ್ತಾನಂತಾರ. ಪ್ರೊಸೀಡಿಂಗ್ ಹಾಕುದಾದ್ರ ನಾವ್ ಅಲ್ಲಿ ಊರಲ್ಲಿ ಇರ್ತೀವಿ. ಈಗ ಆಯೋಗ ಹಾಕಿದೀವಿ, ನಾವು ಊರಲ್ಲಿ ಇರ್ತೀವಿ. ಆಗ ಅವ್ರ ಪ್ರೊಸೀಡಿಂಗ್ ಹಾಕ್ಬೋದಾಗಿತ್ತಲ್ಲ. ಈಗಿಷ್ಟು ಈಗ ಒಂದ್ ಇಪ್ಪತ್ತು ಜನ ಬಂದಾರ ಇಲ್ಲಿ, ಎಲ್ಲಾರು ಬಂದಾರ. ಅವ್ರದ್ದು ಆಹಾ ಸರ್ಕಾರ ಸಮಯ ವ್ಯರ್ಥ, ಇವ್ರದ ನಮ್ದೆಲ್ಲಾ ದುಡ್ಡು ವ್ಯರ್ಥ ಇಲ್ಲಿ ಬಂದಿದ್ದಕ್ಕ.
ಸರ್ಕಾರದ ಸಮಯ ವ್ಯರ್ಥ, ನಮ್ಮದು ವ್ಯರ್ಥ, ನಮ್ಮ ಸಮಯ ವ್ಯರ್ಥ ಇಲ್ಲ.
ಇದ್ರ ಮತ್ ನಾವು ದುಡ್ಡು ಕಟ್ಟಿದ್ದೈತ್ರಿ, ಪ್ರತಿಯೊಂದು ಮಾಹಿತಿ ದುಡ್ಡು ಕಟ್ಟಿದೀವಿ ನಾವು. ದುಡ್ಡು ಕಟ್ರು ಯಾರಿಗೊಬ್ಬರಿಗೆ ಕೊಡ್ಲಾಕ್ ತಯಾರಿಲ್ಲ. ಇದನ್ನ ಸರ್ಕಾರಕ್ಕೆ ನಾವು ದುಡ್ಡು ಕಟ್ಟಿ ಏನು ಫಾಯ್ದಾ ಐತ್ರಿ? ಹಾ, ಇದ್ರ ಮತ್ತೆ ತೆಗೀರಿ ಅದಕ್ಕ ಮಾಹಿತಿ ತೆಗೀರಿ, ಅದಕ್ಕ ಭ್ರಷ್ಟಾಚಾರ ಹೊರಗೆ ಬರ್ಲಿಕ್ಕೆ ತೆಗಿತೀವಿ ನಾವು. ಹಾ, ಮತ್ತೆ ಈಗ ಭ್ರಷ್ಟಾಚಾರ ಮುಚ್ಚ ಹಾಕ್ಲಾಕ ಪ್ರಯತ್ನ ನಡೆದೈತ್ರಿ ಈಗ. ಮತ್ ಸರ್ಕಾರ ಮಟ್ಟದಾಗ ಇವ್ರಿ ಹೆಂಗ
ಮತ್ತೆ ಇದು ಒಂದು ಭ್ರಷ್ಟಾಚಾರ ಅದ.
ಸರ, ಇದ ಇದ ಡಿಪಾರ್ಟ್ಮೆಂಟ್ ಎರಡ್ ಸಾವಿರ ಇಪ್ಪ ಹತ್ತೊಂಬತ್ತು ಆರು ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಮೇಲ್ಮನಿ ಕೊಟ್ಟೇನಿ.
ಕ್ರಮ ತಗೋತಾರೋ ಏನ? ಹಾ,
ಇಲ್ಲಿ ತನ ಮೇಲ್ಮನಿ ಕರೆದಿಲ್ಲ ಇವ್ರು. ಇದ ಇದ್ರ
ನೋಡ್ರಿ, ಇದು ನೋಡ್ಬೇಕಾಗಿದ್ದಿದ.
ಇವ್ ನೋಡ್ರಿ, ಇವು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದ ಅರ್ಜಿ ಇದೆ.
ಇದ ಇದ ಇವ್ರಿಗೆ ಇವ್ರ
ಹಾ, ಎರಡ್ ಸಾವಿರದ
ಹಾ, ಇವ್ರದ
ಮೇಲ್ಮನಿ.
ಇಪ್ಪತ್ನಾಲ್ಕು ಇದು ನೋಡ್ರಿ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಮೇಲ್ಮನೆ, ಇವ್ರದ ಮಾಹಿತಿಯನ್ನ ಇವ್ರಿಗೆ ಮೇಲ್ಮನೆ ಬಂದಿದ್ದದ.
ಇದು ನಾವು ಕೇಳಿದ್ದು ಸಾಲ್ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು. ಇದು ನೇಮ್ ಆಫ್ ವರ್ಕ್ ಐತ್ರಿ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ನೇಮ್ ಆಫ್ ವರ್ಕ್. ಒಂದ್ ಈಗ ಕಳಪೆ ಕಾಮಗಾರಿ ಆಗೈತಿ ಅಂದ್ರ ಅದ್ರದ್ದು ಕಳಪೆ ಕಾಮಗಾರಿ ಮಾಡ್ಲಕತ್ತಂದ್ರ ಎರಡು ವರ್ಷ ಅವಧಿ ಇರ್ತೈತ್ರಿ. ಈಗ ಇಪ್ಪತ್ತೊಂದು ಇಪ್ಪತ್ತೆರಡರ ನಾವು ನಾವು ಕೇಳಿದೀವಿ ಕೇಳಿದೀವಿ ಈಗ ಇಪ್ಪತ್ತೈದು ಐತಿ.
ಈಗ ಕೊಡ್ತಾರ್ರಿ ಡಾಕ್ಯುಮೆಂಟ್ಸ್
ಈಗ ನಮಗ್ ಮಾಹಿತಿ ತಗೊಂಡು ಉಪಯೋಗ ಇಲ್ಲ, ವ್ಯರ್ಥ ರೀ ಅದ, ವ್ಯರ್ಥ ಅದ.
ಸರ್. ನೋಡ್ರಿ, ನಾವು ಕೇಳಿದ್ದು ಮಾಹಿತಿ ಯಾರು ಅವ್ರ ವೈಯಕ್ತಿಕ ಅವ್ರ ಮನಿದ ಮಾಹಿತಿ ಕೇಳಿಲ್ಲ.
ಹಾ, ಮತ್ ಏನಾಯ್ತ್ರಿ ಅದ? ಅದು
ಸರ್ಕಾರದ ನಮ್ಮ ಅನುದಾನ, ನಮ್ಮದ ಟ್ಯಾಕ್ಸ್ ಹಣ ನಾವ ಸಾರ್ವಜನಿಕ ಸಲುವಾಗಿ ಕೇಳಿರ್ತೀವಿ.
ಸಾರ್ವಜನಿಕವಾಗಿ ಆಸ್ತಿ ಇದೆ, ಸಾರ್ವಜನಿಕ ಆಸ್ತಿ ಅದ.
ಗೊಲಬಾವಿ ಗ್ರಾಮದ ಕೆರೆಯಿಂದ ಕಾಲ್ತಿಪ್ಪಿ ಗ್ರಾಮದ ಶ್ರೀ ಯಲ್ಲಪ್ಪ ಈರಪ್ಪ ಇಟಿ ವಸ್ತಿವರೆಗೆ ಡಾಂಬರೀಕರಣ ರಸ್ತೆ ಎರಡು ಕಿಲೋಮೀಟರ್ ಮಾಡಿದೀವಿ ಅಂತ ಹೇಳಿ ಬಿಲ್ ತೆಗ್ದಾರ ಇವ್ರು.
ಓಕೆ.
ಅಲ್ಲಿ ಕಾಮಗಾರಿ ಮಾಡಿದ ಜಾಗದಾಗ ನೋಡ್ರಿ, ಇದು ಒಂದ್ ಕಿಲೋಮೀಟರ್ ರಸ್ತೆ ಮಾಡಿಲ್ಲ.
ಒಂದು ಕಿಲೋಮೀಟರ್
ಸದರಿ ಕಾಮಗಾರಿ ಜಾಗ ಸ್ಥಳ ಪರಿಶೀಲನೆ ಮಾಡಿ ನಾವು ಹೋಗಿ ಬಂದಿದೀವಿ ಸ್ವತಃ. ಅಲ್ಲಿ ಸ್ಪೀಡೋಮೀಟರ್
ಎಲ್ಲ ನೋಡ್ಕೊಂಡ್ ಬಂದಿದೀವ್ರಿ.
ಈಗ ಇವ್ರಿಗೆ ಏನಾಗೈತಿ, ತುಡುಗ್ ಆಗೈತಿ ಅನ್ನೋದು ಗೊತ್ತೈತಿ, ತುಡುಗ್ ಸಿಗ್ತೈತಿಪ್ಪ ಅಂತ ಹೇಳಿ ಕೊಡುವಾರ ಇವರು.
ಹಾಕಿದ್ದೀವಿ. ನಾ ಹೇಳುತ್ತಾನ ಇಲ್ಲಿ ಕೇಳ್ರಿ. ಆಮ್ಯಾಲ ಮತ್ತೊಂದು ಕಾಮಗಾರಿ ಚಿಮ್ಮಡ ಗ್ರಾಮದಿಂದ ಹಂದಿಗುಂದ ರಸ್ತೆವರೆಗೆ ಎರಡು ಕಿಲೋಮೀಟರ್ ರಸ್ತೆ ಕಾಮಗಾರಿ ಐವತ್ತು ಲಕ್ಷ ರೂಪಾಯಿ ಬಿಲ್ ತೆಗ್ದಾರೆ. ಐವತ್ತು ಲಕ್ಷದೊಳಗ ಅಲ್ಲಿ ಎಷ್ಟು ಮಾಡ್ಯಾರು? ಟೂ ಹಂಡ್ರೆಡ್ ಮೀಟರ್ಸ್ ರೋಡ್ ಮಾಡ್ಯಾರ ಇವ್ರ.
ಐವತ್ತು ಲಕ್ಷ ಎರಡ್ನೂರು ಮೀಟರ್ ಮಾಡ್ಯಾರ.
ಹಾ, ಟೂ ಹಂಡ್ರೆಡ್ ಮೀಟರ್ಸ್.
ಅಂದ್ರೆ ಇವ್ರಿಗೆ ದಾಖಲಾತಿಗಳು ಕೊಟ್ರೆ ಇವ್ರು ಮುಂದೆ ಏನ ಅಲಿಗೇಷನ್ ಮಾಡ್ತಾರೋ ಅಂತ ಹೇಳಿ ಅವ್ರು ಕೊಡಂಗಿಲ್ಲ.
ಹಾ, ಇವರೆಲ್ಲ ಈ ಈ ದಾಖಲಾತಿಗಳನ್ನ ಅವ್ರು ಕೊಟ್ರ ಅವ್ರು ಜೈಲಿಗೆ ಹೋಗ್ತಾರ ಅನ್ನೋದು ಅವ್ರಿಗೆ ಗೊತ್ತೈತಿ.
ಹಾ, ಗೊತ್ತೈತ್ರಿ.
ಅದಕ್ಕೆ ನಮಗೆ ನಾನು ಮೇಲ್ಮನವಿ ಸಲ್ಲಿಸಿ ನೋಡ್ರಿ, ಮಾಹಿತಿ ಕೇಳಿ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತ್ಮೂರು ಇವು ವಿಚಾರಣೆ ಕರಿತಾನೆ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ ಈಗ ಇಪ್ಪತ್ತ ಒಂಬತ್ತು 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 ಎರಡ್ ಸಾವಿರದ ಇಪ್ಪತ್ತೈದು ಎರಡು ವರ್ಷ ಆತು.
ಅಂದ್ರೆ ಅರ್ಧ ಕಾಮಗಾರಿನೇ ಬಾದಾಗಿರ್ತದೆ ಸರ್. ಅವಧಿನ ಮುಗಿದ ರಸ್ತೆನ ಹಾಳಾಗಿ ಹೋಗಿರ್ತದೆ.
ಪ್ರತಿಯೊಂದು ರಸ್ತೆ ಕಾಮಗಾರಿ ಮೇಂಟೆನೆನ್ಸ್ ಇರ್ತೈತಿ ಒಂದು ವರ್ಷ. ಈಗ ಏನ್ ಹೇಳ್ತಾರ ಅವ್ರ ಅಧಿಕಾರಿಗಳು, ಈಗ ನಮಗೆ ಮಾಹಿತಿ ಕೊಟ್ರು ಸಹಿತ ಮಾಡಿದೀವಿ ಸರ ಕಿತ್ತು ಹೋಗಿತ್ತು ಅಂತ ಹೇಳ್ಬಿಡ್ತಾರು. ಮಾಹಿತಿ ತಗೊಂಡು ಏನ್ ಮಾಡೋದ್ರ ನಾವೀಗ?
ನಾವು ಕೊಟ್ಟಿದ್ದ ಡೇಟ್ ಎಲ್ಲೈತಿ ಮತ್ತೆ ಇಷ್ಟೊತ್ತಿನಾಗ ಕಿತ್ತ ಹೋಗುದಿಲ್ಲ.
ಅದಕ್ಕಾಗಿ ಅದಕ್ಕಾಗಿ ಇವರೆಲ್ಲ ಭ್ರಷ್ಟಾಚಾರದೊಳಗೆ ಶಮೀಲ್ ಅದಾರು. ದಯವಿಟ್ಟು ಇವು ಸಂಪೂರ್ಣ ಎಲ್ಲ ಹಾ ಅಧಿಕಾರಿಗಳನ್ನ ನೀವು ಕೇಳ್ರಿ, ಯಾಕೆ ಮಾಹಿತಿ ಹಾ
ಅದಕ್ಕೆ ಈಗ ಅದಕ್ಕೆ ಇದು ಕರ್ನಾಟಕ ರಾಜ್ಯದಾಗ ನಮಗೆ ಯಾವುದೋ ಒಂದು ಪಕ್ಷ ನಮಗೆ ಈ ಭ್ರಷ್ಟಾಚಾರ ಭ್ರಷ್ಟಾಚಾರದಾಗ ಈಗ ಅಗದಿ ಪ್ರ ಪ್ರಮುಖ ಪಾತ್ರ ವಹಿಸ್ಲಾ ಅಂತಂದ್ರೆ ಕೆ ಆರ್ ಎಸ್ ಪಕ್ಷ ಅಂತ ಹೇಳಿ ಆ ನಿಷ್ಠೆಯಿಂದ ನಿಮಗೆ ನಾವು ಕಾಲ್ ಮಾಡಿದೇವ್ರಿ ಸರ್.
ಹಾ ಅದಕ್ಕೆ ನಾವು ನಾವ
ಯಾಕೆ ನಾವು ಎಲ್ಲಾರು ಸಾಮಾಜಿಕ ಹೋರಾಟಗಾರ, ಇಲ್ಲಿ ಏನದೀವಿ ಎಲ್ಲಾರು ಸಾಮಾಜಿಕ ಹೋರಾಟಗಾರ.
ನಮ್ಮ ರಾಜ್ಯ ಅಧ್ಯಕ್ಷರದಾರಲ್ಲ, ಸಂಸ್ಥಾಪಕ ಅಧ್ಯಕ್ಷರ ಜೊತೆ ನಾವು ಹಲವಾರು ಸಲ ಭೇಟಿ
ಹಾ ಹಾ
ಧನ್ಯವಾದಗಳು.
ಇದ್ದವ್ರಿದೀವಿ.
ನಿಮ್ಮ ಸಪೋರ್ಟ್ ಇರಲಿ ಅಷ್ಟ.
ರವಿಕೃಷ್ಣ ರೆಡ್ಡಿ ಅವರ ನನಗ ನಿಮ್ಮ ಪಕ್ಷದೊಳಗೆ ಸೇರಿ ಅಂತ ಬಂದು ನನಗೆ ಭೇಟಿಯಾಗಿನೂ ಹೇಳಿದ್ರು ಅವ್ರು.
ನಮಗೆ ಯಾವತ್ತೂ ನಿಮ್ ಸಪೋರ್ಟ್ ಇರ್ತತ್ರಿ,
ನಾನು ಭೇಟಿಯಾಗಿ ಅವ್ರು ಕೇಳಿದ್ದೀನಿ ಬಿ. ಆದ್ರೆ ನಾವು ಈಗಾಗಲೇ ಒಂದು ಆರ್ ಟಿ ಐ ಕಾರ್ಯಕರ್ತರ ರಾಜ್ಯ ಉಪಾಧ್ಯಕ್ಷ ಇರೋದ್ರಿಂದ ಸರ ಮುಂದೆ ನೋಡೋಣ ಅಂತೇಳಿ ನಾವು ಪಕ್ಷ ಗಿಕ್ಷ ಬೇಡ ಅಂತೇಳಿ ಪಕ್ಷಾತೀತವಾಗಿ ಕೆಲಸ ಮಾಡ್ಲತ್ತಿದೀವಿ ಅಂತೇಳಿ ನಾವು ಬಿಟ್ಟಿವಿ. ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಮೇಲೆ ನಮ್ದು ಹೆಮ್ಮೆ ಐತಿ. ದಯವಿಟ್ಟು ನಮ್ಗೆ ಮಾಹಿತಿ ಕೊಡಿಸುವಂಗ
ನಮ್ಮ ನಂಬಿಕೆನೂ ಐತಿ, ನೀವು ನ್ಯಾಯ ಒದಗಿಸ್ಕೊಡ್ತೀರ ಅಂತ ನಮ್ಗೆ ನಂಬಿಕೆನೂ ಐತ್ರಿ.
ಈಗ ಸಂಬಂಧಪಟ್ಟ ಒಂದ್ ನಿಮಿಷ, ಸಂಬಂಧಪಟ್ಟವ್ರು ಈಗ ಕೋರ್ಟ್ ಕಲಾಪ ಏನು ಸ್ಟಾರ್ಟ್ ಆಗಿಬಿಟ್ಟು ಏನೂ ಇಲ್ಲ.
ನೀವು ಹೋರಾಡೋದು ಅದಕ್ಕ ನ್ಯಾಯಕ್ಕಾಗಿ, ನಾವು ಹೋರಾಡೋದು ನ್ಯಾಯಕ್ಕಾಗಿ.
ಸಂಬಂಧಪಟ್ಟ ಅಧಿಕಾರಿನ ಹೊರಗಡೆ ಕರೀತಲ್ರಿ, ಹೊರಗಡೆ ಕರಿ
ಮತ್ತೆ ಇದು
ಕರೀರಿ ಸರ್, ಕರೀರಿ. ಅವ್ರು ಏನು ಮಾಡ್ಲತ್ತಿಲ್ಲ, ಇಲ್ಲಿ ಸುಮ್ಮನೆ ಕೂತಾರ ಟೈಮ್ ಪಾಸ್.
ಮಾತಾಡಿಸುವಂತ ಕೆಲಸ ಮಾಡೋದು.
ಮತ್ ಇನ್ನೊಂದು ಸರ್, ಇನ್ನೊಂದ ಇದು ಮುಂದಿನ ದಿನಮಾನದಾಗ ಏನ್ರಿ, ಅಲ್ಲ ಮುಂದಿನ ದಿನಮಾನದಾಗ ಇದ ಆರ್ ಟಿ ಐ ಉಳಿಬೇಕಾಗಿತ್ತಂದ್ರ ಏ ಹೋರ್ ತೊಗೊಂಡವ್ರಿ, ಅದು ಏನೈತಿ?
ಏ ಹೋಗ್ರಿ.
ಏ ಹೋಗಿ ತೊಗೊಂಡವ್ರಿ, ಅವ್ರನ್ನ ಹೊರಗ್ ಕರ್ರಿ.
ತುಂಬಾ ನಾಟಕ ಮಾಡ್ರ.